ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನು ಆಲಿಸುವ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವಜನರೇ, ನಾವು ಈ ಮುಂಜಾನೆ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತಾರನೇ ವಚನವನ್ನ ನಾವು ಓದಿಕೊಳ್ಳೋಣ. ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡಿರಿ, ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ ಎಂಬುದಾಗಿ. ಹಲ್ಲೆಲೂಯಾ. ದೇವರ ವಾಕ್ಯ ಇಲ್ಲಿ ಹೇಳ್ತದೆ, ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ. ಅನೇಕ ಬಾರಿ ನಮಗೆ ಕೋಪ ಮಾಡಿಕೊಳ್ಳುವ ಸಂಭವ, ಸನ್ನಿವೇಶ, ಸಂದರ್ಭಗಳು ನಮ್ಮ ಜೀವನದಲ್ಲಿ ಬರುತ್ತೆ. ಕೋಪ ಮಾಡಿಕೊಳ್ಳದೆ ಇರುವಂತ ಒಬ್ಬ ವ್ಯಕ್ತಿಯೂ ಈ ಭೂಮಿ ಮೇಲೆ ಇಲ್ಲ. ಯಾಕಂತ ಹೇಳಿದ್ರೆ ಯೇಸು ಸ್ವಾಮಿಯು ಸಹ ಅನೇಕರ ಮೇಲೆ ಕೋಪ ಮಾಡಿಕೊಂಡ್ರು. ಯಾಕಂತ ಹೇಳಿದ್ರೆ ಕೋಪ ಮನುಷ್ಯನಿಗೆ ಒಳ್ಳೆಯದಕ್ಕಾಗಿ ಬರುತ್ತೆ. ಅಂದ್ರೆ ಯಾರಾದ್ರೂ ತಪ್ಪು ಮಾಡಿದಾಗ ಆ ತಪ್ಪನ್ನ ಸರಿಪಡಿಸಬೇಕೆಂಬುದಾಗಿ ಅವನು ಕೋಪ ಮಾಡ್ಕೊಳ್ತಾನೆ. ಅದು ಕುಟುಂಬದಲ್ಲಾಗಿರ್ಬೋದು, ಹೆಂಡತಿ, ಮಕ್ಕಳು, ಸ್ನೇಹಿತರು, ಸಹಪಾಠಿಗಳು, ಸಭೆಯಲ್ಲಾಗಿದ್ ಇರ್ಬೋದು, ಎಲ್ಲ ಒಂದು ಆ ಸ್ಥಳಗಳಲ್ಲಿಯೂ ನಾವು ಕೋಪ ಒಳ್ಳೆಯದಕ್ಕಾಗಿಯೂ ನಾವು ನೋಡ್ತೇವೆ. ಕೆಲವೊಂದು ಸರಿ ಕೋಪವನ್ನು ಕೆಟ್ಟದ್ದಕ್ಕಾಗಿಯೂ ನಾವು ಮಾಡ್ಕೊಳ್ತೀವಿ. ಆದ್ರೆ ದೇವರ ವಾಕ್ಯ ನಮಗೆ ಇಲ್ಲಿ ಸ್ಪಷ್ಟವಾಗಿ ಹೇಳುವಂತ ಒಂದು ವಿಷಯ ಏನಂತ ಹೇಳಿದ್ರೆ, ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ. ನೋಡಿ, ಕೋಪ ಅನ್ನೋದು ಸರ್ವಸಾಮಾನ್ಯ, ಪ್ರತಿಯೊಬ್ಬರಿಗೂ ಬರುತ್ತೆ. ಆದರೆ ನೀವು ಪಾಪ ಮಾಡಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆ ಸಿಟ್ಟು, ಆ ಕೋಪ ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ಏನಾಗಬೇಕದು? ಸಿಟ್ಟು ತೀರಲಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಂದ್ರೆ ಸೂರ್ಯ ಮುಳುಗೋದಕ್ಕಿಂತ ಮುಂಚಿತವಾಗಿ ನಮ್ಮ ಸಿಟ್ಟು ತಣ್ಣಗಾಗಿ ಬಿಡಬೇಕು ಎಂಬುದಾಗಿ ಹೇಳ್ತದೆ. ಯಾಕಂತ ಹೇಳಿದ್ರೆ ಈ ಸಿಟ್ಟು ಯಾಕೋಬನ ಒಂದು ಪುಸ್ತಕಕ್ಕೆ ಬರುವಾಗ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನಕ್ಕೆ ಬರಬೇಕಾದ್ರೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಮನುಷ್ಯನ ಕೋಪವು ದೇವರಿಗೆ ಮೆಚ್ಚುಗೆಯಾಗಿರುವ ನೀತಿಗೆ ಅನುಕೂಲವಾಗುವುದಿಲ್ಲ ಎಂಬುದು. ನೋಡಿ, ಮನುಷ್ಯನ ಕೋಪ ದೇವರ ಒಂದು ಮೆಚ್ಚುಗೆಗೆ ಇಷ್ಟಪಡುವ ಹಾಗೆ ಅದು ನೀತಿಗೆ ಅನುಕೂಲವಾಗುವುದಿಲ್ಲ. ನೋಡಿ, ಈ ಕೋಪ ಅನ್ನಂಥದ್ದು ದೇವರ ಮಕ್ಕಳೇ ನಮ್ಮ ನೀತಿಯನ್ನ ಅದು ಕೆಡಿಸ್ತದೆ, ನಮ್ಮ ಒಳ್ಳೆತನವನ್ನ ಕೆಡಿಸ್ತದೆ, ನಮ್ಮ ಸಮಾಧಾನವನ್ನ ಕೆಡಿಸ್ತದೆ, ನಮ್ಮಲ್ಲಿ ಬೇಸರಿಕೆ ಉಂಟು ಮಾಡ್ತದೆ ಕೋಪ. ಸ್ನೇಹ ಭಾವವನ್ನು ಅದು ಏನ್ ಮಾಡ್ತದೆ? ಆ ದೂರ ಮಾಡುತ್ತೆ, ಪ್ರೀತಿ ವಾತ್ಸಲ್ಯವನ್ನು ದೂರ ಮಾಡುತ್ತೆ. ಆದ್ರಿಂದ ಕೋಪ ದೇವರಿಗೆ ಮೆಚ್ಚುಗೆ ಆಗುವುದಿಲ್ಲ, ನೀತಿಗೆ ಅನುಕೂಲವಾಗುವುದಿಲ್ಲ. ಆದ್ರಿಂದ ನೀವು ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಇಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಒಂದು ನಾವು ಬೈಬಲಲ್ಲಿ, ಸತ್ಯವೇದದಲ್ಲಿ ಕೋಪ ಮಾಡಿಕೊಂಡಂತ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾವಿವತ್ತು ನೋಡೋಣ. ಆದಿಕಾಂಡ ಆದಿಕಾಂಡ ನಾಲ್ಕನೇ ಅಧ್ಯಾಯ ಐದನೇ ವಚನ ಬಿ ಭಾಗಕ್ಕೆ ಬರುವಾಗ ಅಲ್ಲಿ ಹೇಳ್ತದೆ, ಇದರಿಂದ ಕಾಯಿನನು ಬಹು ಕೋಪಗೊಂಡನು, ಅವನ ಮುಖವು ಕಳೆಗುಂದಿತು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಕಾಯಿನನು ಬಹು ಕೋಪಗೊಂಡನಂತೆ. ನೋಡಿ, ಕೋಪಗೊಂಡಾಗ ಅವನ ಮುಖ ಹರಳಲ್ಲ, ಅವನ ಮುಖ ಕಳೆಗುಂದಿತ್ತು. ಮುಖದಲ್ಲಿ ನಿರಾಸೆ, ಸಿಟ್ಟು, ಕೋಪ, ಆವೇಶ, ಬೇಸರಿಕೆ ಇವೆಲ್ಲವೂ ಮುಖದಲ್ಲಿ ಕಾಣ್ತದೆ. ಆದ್ರಿಂದ ಕಾಯಿನನು ಸಹ ಕೋಪಗೊಂಡನು. ಯಾಕೆ ಕಾಯಿನನು ಕೋಪಗೊಂಡನು ಅಂತ ನಾವು ನೋಡುವಾಗ ಇಲ್ಲಿ ದೇವರಿಗೆ ಆ ಯಜ್ಞಗಳನ್ನ ಅರ್ಪಿಸುವಾಗ, ದೇವರಿಗೆ ಕಾಣಿಕೆಯನ್ನ ಕೊಡುವಾಗ ಈ ಕಾಯಿನನು ಬೆಳೆಯ ಫಲದಿಂದ ಕೆಲವೊಂದನ್ನ ಕೊಟ್ಟನು. ಆದ್ರೆ ಏಬೆಲನಾದ್ರೂ ಚೊಚ್ಚಲ ಮರಿಗಳನ್ನ ಕೊಟ್ಟದ್ರಿಂದ ದೇವರು ಕಾಯಿನನ ಕಾಣಿಕೆಯನ್ನ ತಿರಸ್ಕರಿಸಿ ಏಬೇಲನ ಕಾಣಿಕೆಯನ್ನ ಮೆಚ್ಚಿದ್ರಿಂದ ಕಾಯಿನನಿಗೆ ಬಹಳ ಕೋಪ ಬಂತು. ಆ ಕೋಪ ಅವನ ಮುಖದಲ್ಲಿ ಆ ಸಂತೋಷವನ್ನೇ ಹಾಳು ಮಾಡ್ತು. ಆ ಕೋಪ ಅವನ ಮುಖದಲ್ಲಿ ಏನಾಗ್ಬಿಡ್ತು ಅಂತ ಹೇಳ್ತಂದ್ರೆ ಆ ಕಳೆಗುಂದಿ ಹೋಯ್ತು, ಸಂತೋಷನೇ ಇಲ್ದಂಗ್ ಮಾಡ್ಬಿಡ್ತು. ನೋಡಿ, ಈ ಕೋಪದಿಂದ ಏನಾಯ್ತು ಪ್ರಿಯ ದೇವಜನರೇ? ಆ ತನ್ನ ತಮ್ಮನನ್ನ ಕೊಲೆ ಮಾಡಿದನು. ಕೋಪ ಎಲ್ಲಿಗೆ ತಗೊಂಡು ಎಲ್ಲಿಗೆ ತೆಗೆದುಕೊಂಡೋಯ್ತು, ಎಲ್ಲಿಗೆ ತೆಗೆದುಕೊಂಡೋಗಿ ಕಾಯಿನ ನಿಲ್ಲಿಸ್ತು ಎಂಬುದಾಗಿ ನಾವು ನೋಡುವಾಗ ಕೊಲೆ ಮಾಡುವಷ್ಟು ಮಟ್ಟಕ್ಕೆ ಅವನನ್ನ ಆ ಕೋಪ ತನ್ನ ನಡೆಸುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಆದ್ರಿಂದ ಪ್ರಿಯ ದೇವಜನರೇ, ನಾವು ಕೋಪ ಮಾಡಿಕೊಳ್ಳಬಾರ್ದು, ನಾವು ಕೋಪಕ್ಕೆ ಒಳಪಡಬಾರ್ದು. ತಮ್ಮನನ್ನ ವಂಚಿಸಿದನು, ಮೋಸದಿಂದ ಕೊಲೆ ಮಾಡಿದನು.
ಅನೇಕರು ಸಹ ಇವತ್ತಿನ ದಿನದಲ್ಲಿ ಕೋಪಗೊಂಡು ಕೋಪದ ಕೈಗೆ ತಮ್ಮನ್ನ ಬುದ್ಧಿಯನ್ನು ಕೊಟ್ಟು ಇವತ್ತು ಈ ರೀತಿಯಾಗಿ ಕೊಲೆ ಮಾಡಿ, ಇಲ್ಲ ಒಡೆದು, ಇಲ್ಲ ಏನೇನೋ ಅನಾಹುತಗಳು ಆಗಿದೆ. ಆ ಸಿಟ್ಟು ತೀರಿದ ಮೇಲೆ ನಾವೆಷ್ಟೇ ಪಶ್ಚಾತ್ತಾಪ ಪಟ್ಟರೂ ಅದು ಸರಿ ಹೋಗೋದಿಲ್ಲ. ಆದ್ರಿಂದ ಈ ಜ್ಞಾನೋಕ್ತಿಯಲ್ಲಿ ಒಂದು ವಾಕ್ಯ ಹೀಗೆ ಇರ್ತದೆ ಪ್ರಿಯ ದೇವಜನರೇ. ಜ್ಞಾನೋಕ್ತಿ ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೀಗೆ ಹೇಳ್ತದೆ, ಕೋಪಿಷ್ಟನ ಸಂಗಡ ಸ್ನೇಹ ಬೆಳೆಸಬೇಡ, ಸಿಟ್ಟುಗಾರನ ಸಹವಾಸವ ಮಾಡಬೇಡ. ನೋಡ್ರಿ, ಕೋಪಿಷ್ಟರ ಸಹವಾಸ ಅಥವಾ ಸ್ನೇಹ ನಾವು ಮಾಡಬಾರ್ದು, ಸಿಟ್ಟುಗಾರನ ಸಹವಾಸ ನಾವು ಮಾಡಬಾರ್ದು. ಯಾಕಂತಂದ್ರೆ ಅವನಲ್ಲಿರುವಂತ ಸ್ವಭಾವಗಳು ನಮ್ಮೊಳಗೆ ಬಂದು ಬಿಡ್ತದೆ. ಆದ್ರಿಂದ ದೇವ್ರ ವಾಕ್ಯ ಏನಂತದೆ, ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ, ಸೂರ್ಯನು ಮುಳುಗುವುದಕ್ಕಿಂತ ಮುಂಚೆ ನಿಮ್ಮ ಸಿಟ್ಟು ತೀರಲಿ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಪಾಪ ಅಂದ್ರೆ ಈ ವಾಕ್ಯದ ಪ್ರಕಾರ ಏನೆಂಬುದಾಗಿ ನಾವು ನೋಡುವಾಗ, ಸೂರ್ಯನು ಮುಳುಗುವುದಕ್ಕಿಂತ ಮುಳುಗಿದರೂ ನಮ್ಮ ಸಿಟ್ಟು ತೀರದಿರುವಂಥದ್ದು ಪಾಪವಾಗಿದೆ. ಇವತ್ತೆಷ್ಟೋ ಜನ ಕುಟುಂಬದಲ್ಲಿ ಗಲಾಟೆ ಆದ್ರೆ ಆ ಒಂದು ಗಲಾಟೆ ಮಾಡಿ ಎಷ್ಟು ದಿನ, ಎರಡು ದಿನ, ವಾರ, ತಿಂಗಳುಗಟ್ಲೆ ಮಾತಾಡ್ಸಲ್ಲ, ತಿಂಗಳುಗಟ್ಲೆ ನೋಡಲ್ಲ, ತಿಂಗಳುಗಟ್ಲೆ ಆ ಅನ್ಯೋನ್ಯವಾಗಿ ಇರಲ್ಲ. ಇದೇ ಪಾಪ ಪ್ರಿಯ ದೇವರ ಮಕ್ಕಳೇ. ನಿನಗೆ ಸಿಟ್ಟು ಬಂತ, ಕೋಪ ಬಂತ, ಸೂರ್ಯನು ಮುಳುಗೋದಕ್ಕಿಂತ ಮುಂಚಿತವಾಗಿ ಅದನ್ನ ಸಮಾಧಾನ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ಪಾಪಕ್ಕೆ ಕಾರಣವಾಗ್ತದೆ, ಪಾಪಕ್ಕೆ ನಮ್ಮನ್ನ ಗುರಿ ಮಾಡ್ತದೆ, ಪಾಪವು ನಮ್ಮ ಮೇಲೆ ಆಳ್ವಿಕೆ ಮಾಡ್ತದೆ ಸೂರ್ಯನು ಮುಳುಗುದ್ರೊಳಗೆ. ಹ ಆದ್ರಿಂದ ಇನ್ನು ಕೆಲವರು ಹೇಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಸೂರ್ಯನು ಮುಳುಗೋ ಅಷ್ಟರಲ್ಲಿ ಅವರು ಶಾಂತವಾಗ್ತಾರೆ, ಮತ್ತೆ ಬೆಳಗ್ಗೆ ಸೂರ್ಯ ಹುಟ್ಟಿದಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಸೂರ್ಯ ಮುಳುಗುವಾಗ ಸಮಾಧಾನ ಆಗ್ತಾರೆ, ಮತ್ತೆ ತಿರುಗಿ ಬೆಳಿಗ್ಗೆ ಸೂರ್ಯ ಹುಟ್ಟುವಾಗ ಮತ್ತೆ ಅದನ್ನ ಗಲಾಟೆನ ಸಿಟ್ಟನ್ನ ಆರಂಭಿಸ್ತಾರೆ. ಅದೆಲ್ಲ ಪ್ರಿಯ ದೇವಜನರೇ, ಸೂರ್ಯ ಮುಳುಗಿದಾಗ ಆ ಸಿಟ್ಟನ್ನ ಬಿಟ್ಟು ಬಿಡಬೇಕು, ಕೋಪವನ್ನು ಬಿಟ್ಟು ಬಿಡಬೇಕು. ನಾವು ಶಾಂತವಾಗಬೇಕು, ತಾಳ್ಮೆ ಉಳ್ಳವರಾಗಿರ್ಬೇಕು. ತಿರುಗಿ ಅದನ್ನ ನೆನೆಸಬಾರದು. ನೆನೆಸುವುದಾದ್ರೆ ಅದೇ ಪಾಪ. ಆದ್ರಿಂದ ಕೋಪ ಮಾಡಬೇಕಾದರೂ ಪಾಪ ಮಾಡಬೇಡ್ರಿ. ಸೂರ್ಯನ ಮುಳುಗೋದ್ರೊಳಗೆ ನೀವು ಸಿಟ್ಟು ತೀರಲಿ ಎಂಬುದು ದೇವ್ರ ವಾಕ್ಯ. ಯಾಕಂತ ಹೇಳಿದ್ರೆ ಸಿಟ್ಟು ಅನ್ನೋದದ್ದು ದೇವ್ರ ವಾಕ್ಯ ಯಾಕೋಬನ ಪತ್ರಿಕೆ ಹೇಳೋ ಪ್ರಕಾರವಾಗಿ ದೇವರಿಗೆ ಅದು ಮೆಚ್ಚುಗೆಯಾಗಿ, ಅದು ನೀತಿಗೆ ಅನುಕೂಲವಾಗುವುದಿಲ್ಲ ಎಂಬುದಾಗಿ. ಈ ಕೋಪದಿಂದ ಪಾಪ ಉಂಟಾಗ್ತದೆ. ಅಂದ್ರೆ ಕಾಯಿನ್ ಕೊಲೆ ಮಾಡಿ ಇಲ್ಲಿ ನಾವು ಕ್ಷಮಿಸದೇ ಇದ್ದೀವಿ. ಆದ್ದರಿಂದ ಪ್ರಿಯ ದೇವ್ರ ಮಕ್ಕಳೇ, ನಿಮಗೆ ಕೋಪ ಬರುವುದಾದರೆ ನೀವು ಆ ಸಿಟ್ಟು ಸೂರ್ಯನ ಮುಳುಗುವುದರೊಳಗೆ ತೀರಿಸಿ, ಇಲ್ಲಾಂದ್ರೆ ಅದು ಪಾಪವಾಗಿ ಬದಲಾಗ್ಬಿಡ್ತದೆ. ಏನೇ ಕೇಳ್ಬೋದು, ಎಷ್ಟೋ ಬಾರಿ ನಾನು ಪ್ರಾರ್ಥನೆ ಮಾಡ್ತೀನಿ, ಕೋಪ ಮಾಡ್ಕೊಂಡ್ರು ಸಹ ಆ ತಾಳ್ಮೆಯಿಂದ ಇರ್ಬೇಕಂತ ಹೇಳಿದ್ರೆ, ಆದರೆ ನನ್ನ ಕೋಪವನ್ನ ಜಯಿಸಲಿಕ್ಕೆ ಆಗೋದಿಲ್ಲ ಎಂಬುದಾಗಿ. ಆದರೆ ಇವತ್ತು ವಾಕ್ಯವನ್ನು ಕೇಳಿದಂಥ ದೇವಜನರೇ, ಯೇಸು ಸ್ವಾಮಿ ಮುಂದೆ ಬರೋಣ. ನಾವು ಕರ್ತನ ಮುಂದೆ ಬಂದು ನಮ್ಮ ಬಲಹೀನತೆಗಳನ್ನ ಯೇಸು ಸ್ವಾಮಿ ಮುಂದೆ ಒಪ್ಪಿಕೊಳ್ಳೋಣ, ಅರಿಕೆ ಮಾಡೋಣ. ದೇವರ ಸಹಾಯ ಮಾಡು, ಪವಿತ್ರಾತ್ಮ ಸಹಾಯ ಮಾಡ್ಲಿಕ್ಕಾಗಿ ನಾವು ಪ್ರಾರ್ಥನೆ ನಾವು ಪ್ರಾರ್ಥನೆ ಮಾಡೋಣ. ಯೇಸುವೆ ನಿಮಗೆ ಮಹಿಮೆ. ಈ ಒಂದು ವಾಕ್ಯವನ್ನು ಕೇಳಿದ ಎಲ್ಲ ದೇವಜನರನ್ನು ಆಶ್ರಯಿಸು. ಇವತ್ತು ಈ ಕೋಪದಿಂದ ಹೊರಗಡೆ ಬರಕ್ಕಾಗದಿರುವಂತಹ ಪರಿಸ್ಥಿತಿ ಇದೆ. ಇದು ಕೋಪದಿಂದ ಕುಟುಂಬಗಳು ಒಡೆದಾಗಿದೆ, ಗಂಡ ಹೆಂಡತಿ ಅಗಲಿದ್ದಾರೆ, ಮಕ್ಕಳು ಅನಾಥವಾಗಿದ್ದಾರೆ, ಎಷ್ಟೋ ತಂದೆ ತಾಯಿಗಳು ದೂರ ಆಗಿದ್ದಾರೆ. ಅಪ್ಪ, ಎಷ್ಟೋ ಆತ್ಮೀಯ ಕಾರ್ಯಗಳು ಇವತ್ತು ನಷ್ಟವಾಗಿದೆ ಅಪ್ಪ ಕರ್ತನಂದೆ. ಅದರಿಂದ ಯಾರೆಲ್ಲ ಕೋಪದಲ್ಲಿದ್ದಾರೆ ಅದನ್ನು ಜಯಿಸಕ್ಕಾಗದಿರೋ ಪ್ರತಿಯೊಬ್ಬರನ್ನು ಕೈ ಒಪ್ಪಿಸ್ತೇನೆ. ಇವತ್ತು ವಾಕ್ಯ ಕೇಳಿದರೆ ಪ್ರತಿಯೊಬ್ಬರು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವಾಗ ನಿನ್ನ ಹಸ್ತದಿಂದ ಅವ್ರನ್ನ ಅಪಕರ್ತ ಮುಟ್ಟಿ ಅವರಂತೆ ಎಲ್ಲ ಕೋಪ, ಆವೇಶ, ಸಿಟ್ಟು ಸಂಪೂರ್ಣ ಕಡಿಮೆ ಆಗುವಂತೆ ಸಹಾಯ ಮಾಡು. ನೀತಿಗೆ ಅನುಕೂಲವಾಗುವಂತೆ, ದೇವರ ಮೆಚ್ಚುಗೆಗೆ ಯೋಗ್ಯವಾಗಿ ಅವರು ಜೀವಿಸುವಂತೆ ಸಹಾಯ ಮಾಡು. ಹಾಗೆ ಮಾಡ್ತೀನಿ ಅಂತ ನಾವು ನಂಬಿದ್ದೇವೆ. ಪ್ರತಿಯೊಬ್ಬರಿಗೂ ಸಮಾಧಾನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ತಾಳ್ಮೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಅದ್ಭುತ ಕಾರಣದಕ್ಕಾಗಿ ಸ್ತೋತ್ರ. ಎಲ್ಲ ಮಹತ್ವ ನಿಮಗೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you. God bless you.